ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ KAS 2024ರ ನೇಮಕಾತಿಗೆ ಸಂಬಂಧಿಸಿದಂತಹ ಹೈಕೋರ್ಟ್ನ ಪ್ರಕರಣದ ಒಂದು ಬಿಗ್ ಅಪ್ಡೇಟನ್ನು ನಿಮ್ಮೊಂದಿಗೆ ಶೇರ್ ಮಾಡಲಿದ್ದೇನೆ. ಯಾರೆಲ್ಲ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ನಿಮಗೆಲ್ಲ ಗೊತ್ತಿದೆ, BN ಮಧುರವರು ಒಂದು KAS 56 reservation ಆಧರಿಸಿ ಅಧಿಸೂಚನೆಯನ್ನು ಹೊರಡಿಸಿರುವಂತಹ ಒಂದು ಈ ಅಧಿಸೂಚನೆಯನ್ನು KATಯಲ್ಲಿ ಚಾಲೆಂಜ್ ಮಾಡಿದರು. KAT ಈ ಒಂದು ಪ್ರಕರಣವನ್ನು ವಿಚಾರಣೆ ಮಾಡಿಬಿಟ್ಟು ಇಂದಿರಾ ಸಹಾನಿ ಒಂದು ಪ್ರಕರಣದ ಒಂದು ಅಡಿಯಲ್ಲಿ ಈ ಒಂದು ನೇಮಕಾತಿ ಅಸಿಂಧು ಅಂಥೇಳಿ ತೀರ್ಪನ್ನು ನೀಡಿತ್ತು. ಜೊತೆಗೆ ಈ ಒಂದು ಪ್ರಕರಣವನ್ನು, ಈ ಪ್ರಕರಣದ ಒಂದು ತೀರ್ಪನ್ನು ಚಾಲೆಂಜ್ ಮಾಡಿಬಿಟ್ಟು ರಾಜ್ಯ ಸರ್ಕಾರ ಹೈಕೋರ್ಟಲ್ಲಿ ದಾವೆಯನ್ನು ಹೂಡಿತ್ತು. ಈ ಒಂದು KAS ಏನು 56 ರಿಸರ್ವೇಷನ್ ಆಧರಿಸಿ ಏನು ಪ್ರಕರಣ ಇತ್ತಲ್ಲ KAT ಹೈಕೋರ್ಟಲ್ಲಿ, ಈಗಾಗಲೇ ಒಮ್ಮೆ ಈ ಒಂದು ಪ್ರಕರಣ ವಿಚಾರಣೆಗೆ ಬಂದಿತ್ತು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಪ್ರಕರಣದ ಗಂಭೀರತೆಯನ್ನು ಆಧರಿಸಿ ಆ ಪೀಠ ಈ ಒಂದು ಕೇಸನ್ನು ಮುಖ್ಯ ನ್ಯಾಯಮೂರ್ತಿಗಳ ಒಂದು ಪೀಠಕ್ಕೆ ವರ್ಗಾವಣೆಯನ್ನು ಮಾಡಿತ್ತು. ಇದು ಇಲ್ಲಿಯವರೆಗೆ ಈ ಒಂದು ಕೇಸ್ನ ಬೆಳವಣಿಗೆ ಆಗಿತ್ತು. ಹಲವು ದಿನಗಳ ನಂತರ ಒಂದು KAS ಏನು ಅಧಿಸೂಚನೆಗೆ ಸಂಬಂಧಪಟ್ಟಂತಹ ಒಂದು ತೀರ್ಪು ಇವತ್ತಿನ ದಿನ KAS ಒಂದು 56 ರಿಸರ್ವೇಷನ್ ಆಧರಿಸಿರುವಂತಹ ಅಧಿಸೂಚನೆಯ ಒಂದು ಕೇಸು ಇವತ್ತು ಮುಖ್ಯ ನ್ಯಾಯಮೂರ್ತಿಗಳ ಒಂದು ಪೀಠದಲ್ಲಿ ವಿಚಾರಣೆಗೆ ಬಂದಿತ್ತು. ಇವತ್ತು ವಿಚಾರಣೆ ನಡೆಸಿರುವಂತಹ ಒಂದು ಹೈಕೋರ್ಟು ಒಂದು ತೀರ್ಪನ್ನು ನೀಡಿದೆ. ಏನು ಅನ್ನೋದಾದರೆ, KPSC ಏನು ಮುಂದಿನ ಒಂದು ಪ್ರಕ್ರಿಯೆಗಳನ್ನು ನಡೆಸ್ಬೋದು ಎನ್ನುವಂತಹ ಒಂದು ತೀರ್ಪನ್ನು ನೀಡಿದೆ. ಅಂದರೆ KPSC ಈಗಾಗಲೇ ಏನು ಮುಖ್ಯ ಪರೀಕ್ಷೆಯನ್ನು ನಡೆಸಿದೆ. ಹಾಗಾಗಿ ಮುಂದಿನ ಒಂದು ಅಭ್ಯರ್ಥಿಗಳ ಒಂದು ಏನು ಉತ್ತರ ಪತ್ರಿಕೆಗಳನ್ನು ಮೌಲ್ಯಮಾಪನ ಮಾಡೋಕ್ಕೆ ಅವಕಾಶವನ್ನು ನೀಡಿದೆ. ಹಾಗೆಯೇ ಮುಂದಿನ ಎಲ್ಲ ಪ್ರಕ್ರಿಯೆಗಳಿಗೂ ಕೂಡ ಅವಕಾಶ ನೀಡಿದೆ. ಆದರೆ ಒಂದು ಕಂಡೀಷನನ್ನು ವಿಧಿಸಿದೆ. ಏನದು ಕಂಡೀಷನ್ನು ಅನ್ನೋದಾದರೆ, ಏನು BN ಮಧುರವರು ಏನು ಪ್ರಕರಣ ಇದೆಯಲ್ಲ, ಇದರ ಒಂದು ಅಂತಿಮ ತೀರ್ಪು ಬರೋವರೆಗೂ ಹೈಕೋರ್ಟ್ನ ಒಂದು ಗಮನಕ್ಕೆ ತರದೆ ನೀವು ಯಾವುದೇ ಕಾರಣಕ್ಕೂ ಅಂತಿಮವಾದಂತಹ ಫಲಿತಾಂಶವನ್ನು ಹೊರಡಿಸುವಂತಿಲ್ಲ ಅಂತೇಳಿ ಒಂದು ಕಂಡೀಷನ್ ಹಾಕಿದೆ. ಹಾಗಾಗಿ ಈಗೇನು ಇಲ್ಲಿವರೆಗೇನು KPSCಗೆ ಸಂಬಂಧಪಟ್ಟಂತೆ, KASಗೆ ಸಂಬಂಧಪಟ್ಟಂತೆ ಒಂದು ನೇಮಕಾತಿ ಪ್ರಕ್ರಿಯೆ ಏನು ಸ್ಟಾಪ್ ಆಗಿತ್ತಲ್ಲ, ಮತ್ತು ಅದು ಕಂಟಿನ್ಯೂ ಆಗುತ್ತೆ. ಆದರೆ ಒಂದು ಕಂಡೀಷನ್ ಏನಂದರೆ, ಈ ಒಂದು BN ಮಧು ಪ್ರಕರಣ ಏನು ಅಂತಿಮ ಒಂದು ತೀರ್ಪು ಬರುತ್ತೋ ಅಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಹೈಕೋರ್ಟ್ನ ಒಂದು ಗಮನಕ್ಕೆ ತರದೆ KPSC ಯಾವುದೇ ಕಾರಣಕ್ಕೂ ಅಂತಿಮ ಫಲಿತಾಂಶವನ್ನು ನೀಡಬಾರ್ದು ಎನ್ನುವಂತಹ ಒಂದು ತೀರ್ಪನ್ನು ಇವತ್ತು ನೀಡಿದೆ. ಹಾಗಾಗಿ ಭಾಳ ಜನ ಒಂದು KAS ಮುಖ್ಯ ಪರೀಕ್ಷೆಯನ್ನು ಬರೆದಿರುವಂತಹ ವಿದ್ಯಾರ್ಥಿಗಳು ಗೊಂದಲಕ್ಕಿದ್ದರು. ಈ ಒಂದು ತೀರ್ಪು ಅವರಿಗೆ ಸಮಾಧಾನ ತಂದಿದೆ ಅನ್ಬೋದು. ಜೊತೆಗೆ ಏನಾಗಿದೆ ಅಂತಂದರೆ, ಇತ್ತೀಚೆಗೆ ಪ್ರತಿಯೊಂದು ನೇಮಕಾತಿಗಳು ಸಹ ತುಂಬ ಡಿಲೇ ಆಗ್ತಾ ಇದ್ದಾವೆ. ಇದು ಕೇವಲ KPSC ಮತ್ತು KPSC ಏನು ಡಿಲೇ ಇಷ್ಟು ದಿನ ಮಾಡ್ತಾಯಿತ್ತು, ಇತ್ತೀಚೆಗೆ ಏನಾಗಿಬಿಟ್ಟಿದೆ ಅಂದರೆ ಸಣ್ಣ ಸಣ್ಣ ವಿಚಾರಗಳು ಕೂಡ KAT ಮತ್ತು ಹೈಕೋರ್ಟ್ನ ಕದ ತಟ್ತಾ ಇದ್ದಾರೆ. ಹೀಗಾಗಿ ನೇಮಕಾತಿಗಳು ಈಗೆಲ್ಲ ನಿಮ್ಗೆ ಗೊತ್ತೇ ಇದೆ. KAS ಒಂದು ಏನು ನೇಮಕಾತಿ ಅಧಿಸೂಚನೆ ಆಗಿಬಿಟ್ಟು ಅದರ ಪ್ರೊಸೆಸ್ ಮುಗಿಬೇಕಂದ್ರೆ ಸರಾಸರಿ 2.5ರಿಂದ 3 ವರ್ಷ ಬೇಕಾಗುತ್ತೆ. ಹಾಗೆಯೇ ಹೀಗೆ ನಾವು ಎಲ್ಲ ವಿಚಾರಗಳಿಗೂ ಸಹ ಒಂದು ಏನು court case ಗೆ ಹೋಗೋದಾದರೆ ತುಂಬ ನೇಮಕಾತಿಗಳು ಡಿಲೇ ಆಗ್ತವೆ. ಯಾವುದೇ ಕಾರಣಕ್ಕೂ ವಿದ್ಯಾರ್ಥಿಗಳು ಈ ಏನೇ ನೇಮಕಾತಿಗಳು ಡಿಲೇ ಆದರೂ ಸಹ ನಾವು ನಮ್ಮ ಕಾರ್ಯದಲ್ಲಿ, ನಮ್ಮ ಓದಿನಲ್ಲಿ ಹೆಚ್ಚಿನ ಗಮನವನ್ನು ಕೊಡಬೇಕು. ಜೊತೆಗೆ ನಮ್ಮ Shivu class corner YouTube ಚಾನಲಲ್ಲಿ ಏನು KAS ಮತ್ತು ಇತರ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಒಂದು ಪ್ರಮುಖವಾದಂತಹ ಪ್ರಚಲಿತ ಘಟನೆಗಳನ್ನು, ಇತರ ವಿಷಯಗಳನ್ನು ನಾವು ಕ್ಲಾಸ್ ಮಾಡಿದ್ದೇವೆ. ಹಾಗಾಗಿ ಎಲ್ಲ ಒಂದು ಏನು ಸ್ಪರ್ಧಾ ಮಿತ್ರರು ನಮ್ಮ ಒಂದು ಕ್ಲಾಸ್ನಲ್ಲಿರ್ತಕ್ಕಂಥ ಒಂದು ಯೂಟ್ಯೂಬ್ ಕ್ಲಾಸ್ನಲ್ಲಿರ್ತಕ್ಕಂಥ ಎಲ್ಲ ಕ್ಲಾಸ್ಗಳನ್ನು ಕೇಳಿಬಿಟ್ಟು ನಿಮ್ಮ ಎಕ್ಸಾಮನ್ನು ಕ್ಲಿಯರ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋವನ್ನು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿರಿ. ಮತ್ತೆ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ನಮಸ್ಕಾರಗಳು.